ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಸರ್ಕಾರ ಹಾಸ್ಟೆಲ್ ಸೌಲಭ್ಯ ಕಲ್ಪಿಸಿದೆ. ಆದರೆ ಗುಣಮಟ್ಟದ ಆಹಾರ ಇದ್ರೆ ಮಾತ್ರ ಗುಣಮಟ್ಟದ ಶಿಕ್ಷಣ ಪಡೆಯಲು ಸಾಧ್ಯ ಅಲ್ಲವೇ? ಆದರೆ ಹಾಸ್ಟೆಲ್ ವಿದ್ಯಾರ್ಥಿಗಳು ತಿನ್ನೋ ಆಹಾರದಲ್ಲಿ ಹುಳು ಹಾಗೂ ಜೇಡ ಕಟ್ಟಿರೋದು ಕಂಡುಬಂದಿದೆ. ಗದಗ್ ನಗರದ ಕಳಸಾಪುರ ರಸ್ತೆಯಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ವೃತ್ತಿಪರ ಹಾಸ್ಟೆಲ್ನಲ್ಲಿ ಈ ಘಟನೆ ನಡೆದಿದೆ. ಅಕ್ಕಿಯಲ್ಲಿ ಹುಳು, ಗೋಧಿಯಲ್ಲಿ ಜೇಡ ಕಂಡು ಬಂದಿದೆ. ಶಿಕ್ಷಣ ಅನಿವಾರ್ಯತೆಗಾಗಿ ವಿದ್ಯಾರ್ಥಿಗಳು ಇಂತಹ ಆಹಾರ ತಿನ್ನಬೇಕಾದ ಅನಿವಾರ್ಯತೆ ಎದುರಾಗಿದೆ. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಧಿಕಾರಿಗಳು ತಮ್ಮ ಮನೆಯಲ್ಲಿ ಇಂತಹ ಆಹಾರ ತಿಂತಾರಾ ಅನ್ನೋದು ವಿದ್ಯಾರ್ಥಿಗಳ ಪ್ರಶ್ನೆಯಾಗಿದೆ. ಈ ಹಿಂದೆ ಊಟದಲ್ಲಿ ಜಿರಳೆ, ಹುಳುಗಳು, ಕಸ ಕಡ್ಡಿ ಸಹ ಪತ್ತೆಯಾಗಿರುವ ಬಗ್ಗೆ ಮಾಧ್ಯಮದಲ್ಲಿ ಪ್ರಸಾರವಾಗಿತ್ತು. ಸುದ್ದಿ ಬರ್ತಿದ್ದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ. ಕೆಲ ದಿನಗಳ ನಂತರ ಮತ್ತೆ ಅದೇ ಹಾಡು ಅನ್ನೋದು ವಿದ್ಯಾರ್ಥಿಗಳ ಅಸಮಾಧಾನ. ಗುಣಮಟ್ಟದ ಆಹಾರ ನೀಡದೇ ಇರುವುದಕ್ಕೆ ಪೂರೈಕೆದಾರರೇ ಕಾರಣ. ಕಡಿಮೆ ಬೆಲೆಯ ಕಳಪೆ ಮಟ್ಟದ ಆಹಾರ ನೀಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಆಹಾರ ಪೂರೈಕೆದಾರರ ಮೇಲೂ ಕ್ರಮ ಕೈಗೊಳ್ಳಬೇಕು ಎನ್ನುವ ಒತ್ತಾಯ ಕೇಳಿಬಂದಿದೆ. ಜೊತೆಗೆ ವಸತಿ ನಿಲಯವು ಕೂಡ ಅವ್ಯವಸ್ಥೆಯಿಂದ ಕೂಡಿದೆ. ಎಲ್ಲಂದ್ರಲ್ಲಿ ಶ್ವಾನಗಳು, ಅಡಿಗೆ ಕೋಣೆಗೆ ಬಾಗಿಲು ಇಲ್ಲ, ರೇಷನ್ ಶೇಖರಣೆಗೆ ಸೂಕ್ತ ವ್ಯವಸ್ಥೆ ಇಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ವಿದ್ಯೆ ಅರಸಿ ಬಂದ ವಿದ್ಯಾರ್ಥಿಗಳ ಆರೋಗ್ಯ ಕಿತ್ತುಕೊಳ್ಳುವುದು ಯಾವ ನ್ಯಾಯ ಎನ್ನುವ ಪ್ರಶ್ನೆ ಸಾರ್ವಜನಿಕರ ವಲಯದ್ದಾಗಿದೆ.
ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನಿಲಯ ಪಾಲಕರು ನಾವು ಕಾಲ ಕಾಲಕ್ಕೆ ಮೀಟಿಂಗ್ ಮಾಡಿರ್ತೇವೆ. ಹಾಸ್ಟೆಲ್ ವಿಸಿಟ್ ಮಾಡಿದಾಗ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೇವೆ. ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಕೂಡ ವಿಸಿಟ್ ಮಾಡ್ತಾರೆ. ಆಮೇಲೆ ನಾವಿಲ್ಲಿ ಈ ಸದರಿ ಹಾಸ್ಟೆಲ್ ನಾನು ಒಂದು 3ರಿಂದ 4 ಬಾರಿ ವಿಸಿಟ್ ಮಾಡಿದ್ದೇನೆ. ಲೋಕಲ್ ಹಾಸ್ಟೆಲ್ಸ್ ಅಂತೂ ವಿಸಿಟ್ ಮೇಲಿಂದ ಮೇಲೆ ಮಾಡ್ತಾನೆ ಇರ್ತೇವೆ. ಸೊ ಅವ್ರ ನಿಲಯ ಪಾಲಕರು ಅದನ್ನು ಮೇಲಿಂದ ಮೇಲೆ ಅಡುಗೆಯವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಅವ್ರ ಜೊತೆ ಸಮಾಲೋಚನೆ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ಸೊ ನಿನ್ನೆ ಘಟನೆ ಏನು ನೋಡಿದ್ದೀವಿ, ಸೊ ಅದ್ರ ಬಗ್ಗೆ ಇನ್ನೊಂದು 2-3 ದಿನದಲ್ಲಿ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೆಲ್ಲ ಕ್ಲೀನ್ ಮಾಡಿಸಿ ಸರಿ ಮಾಡ್ತೇವೆ ಅಂತ ಹೇಳ್ತೇವೆ. ಅದನ್ನು ತೆಗೆಸ್ತೇವೆ. ಅದು ಯಾವುದ್ರಲ್ಲಿದೆ ಅದನ್ನು ಅಕ್ಕಿ ಗೋಧಿನ ಚೇಂಜ್ ಮಾಡಿಸಿ ಬೇರೆ ಚೆನ್ನಾಗಿರೋದಂದರೆ ಕ್ಲೀನ್ ಏನು ಮಾಡೋಕ್ಕೆ ಪಾಸಿಬಿಲಿಟಿ ಇದೆ ಅದನ್ನು ಕ್ಲೀನ್ ಮಾಡ್ತೀವಿ. ತೀರಾ ಹಾಳಾಗಿರೋದನ್ನೆಲ್ಲ ಡಿಸ್ಕಾರ್ಡ್ ಮಾಡಿಸ್ತೇವೆ. ಇದು ನೋಡಿರಿ, ಟೆಂಡ್ರ್ ಅಂತೂ ಚೇಂಜ್ ಆಗ್ಯದ. ಈ ವರ್ಷ ಹೊಸದಾಗಿ ಟೆಂಡ್ರ್ ಆಗ್ಯದ. ಸೊ ಟೆಂಡ್ರ್ ಅವರು ಎಲ್ಲ ಕಡೆಯೂ ಬೇರೆ ಹಾಸ್ಟೆಲ್ಸ್ಗಳಿಗೂ ಹೋದಾಗ ಅದೇ ಸಪ್ಲೈ ಕ್ವಾಲಿಟಿ ಫುಡ್, ಅವರು ಫುಡ್ ಗ್ರೇನ್ಸನ್ನು ಎಲ್ಲ ಕ್ವಾಲಿಟಿ ಫುಡ್ ಗ್ರೇನ್ಸನ್ನು ಸಪ್ಲೈ ಮಾಡ್ತಾರೆ. ಇವನ್ then supply ಮಾಡಿದಾಗ ಎಲ್ಲೋ ಒಂದೆರಡು ಕಡೆ ನಿಮಗೆ ಯಾವುದೇ ಕಾಳು, ಶೇಂಗಾ ಕಾಳಾಗಿರ್ಬೋದು ಅಥವಾ ಅವಲಕ್ಕಿ ಆಗಿರ್ಬೋದು, ನಿಮಗೇನಾದರೂ ನೀವು ಏನು ತಗೋತೀರಿ ಅಲ್ಲಿಗೆ ರೇಷನ್ ಸಪ್ಲೈ ಏನು ತಗೋತೀರಿ ವಾರ್ಡನ್ಸ್ ಆದವರು, ಅದನ್ನ ನೀವು ಕ್ವಾಲಿಟಿ ಚೆಕ್ ಮಾಡಬೇಕು. ಅವ್ರು ತಂದು ಇಳಿಸಿದ ಮೇಲೆ ನೆಕ್ಸ್ಟ್ ಡೇನೇ ನೀವು ಅದನ್ನೆಲ್ಲ ಪ್ರತಿಯೊಂದನ್ನು ಬಿಚ್ಚಿ ನೋಡಿ ಯಾವುದಾದ್ರೂ ನಿಮಗೆ ಸರಿ ಇಲ್ಲ ಅಂತ ನೀವು ಕಂಡು ಬಂತು ಅಂತಂದರೆ ನೀವು ಇಂಡೆಂಟಲ್ಲಿ ಏನು ಕೊಟ್ಟಿರ್ತೀರಿ ಅದನ್ನು ಇಮಿಡಿಯೇಟಾಗಿ ಅವ್ರು ಕೊಟ್ಬಿಟ್ಟು ಆಲ್ಟರ್ನೇಟಿವ್ ತೊಗೊಳ್ಳೋಕ್ಕೆ ನಿಮಗೆ ಪ್ರೊವಿಷನ್ ಇದೆ ವಾರ್ಡನ್ಸು. ಸೊ ಬೇರೆ ಕಡೆನೂ ಹಾಗೆ ಮಾಡ್ತಾರೆ. ಸೊ ಇವರು ಕೂಡ ಆ ಥರ ಕ್ವಾಲಿಟಿ ಸಪ್ಲೈ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಅದನ್ನು ಚೇಂಜಸ್ ಮಾಡ್ಕೋಬೇಕಾಗಿತ್ತು. ಯಾಕೆ ಮಾಡ್ಕೊಂಡಿಲ್ಲ ಅಂಥೇಳಿ ನಾವು ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿ ಅವರಿಂದ ಎಕ್ಸ್ಪ್ಲನೇಷನ್ ತೊಗೋತೀವಿ.
RISE of NEWS, Gadag.